ಲೇ ನರನಾಗ, ಅಂದು ನಾ ಕಂಡ ಕನಸು ಇಂದು ಕೈಗೂಡುವ ಕಾಲ ಹತ್ತಿರ ಬಂದಿದೆ. ಅದು ಏನು ಗೊತ್ತಾ? ನಿನ್ನ ಸಮಸ್ತ ಆಸ್ತಿನೆಲ್ಲ ನನ್ನ ಹೆಸರಿಗೆ ವಶಪಡಿಸಿಕೊಂಡು ಕೊನೆಗೆ ನಿನ್ನ ಮುದ್ದಿನ ತಂಗಿ ರೂಪೆಯ ಶ್ರೀಲಿಂಗಕ್ಕೆ ವಾರಸುದಾರ ನಾನಾಗಿ ನಿಮ್ಮ ವಂಶವನ್ನೇ ಸರ್ವನಾಶ ಮಾಡಿ ಈ ಸುತ್ತು ಹಳ್ಳಿಗೆ ನಾ ಸರದಾರನಾಗಿ ಮೆರೆಯದಿದ್ದರೆ ನನ್ನ ಹೆಸರು ವೀರಾದಿ ವೀರ ವಿಷಕಂಠನೇ ಅಲ್ಲ. ಓಹೋ, ನಾ ಬಯಸಿದ ಬಾಲೆ ಆ ಅಪ್ಸರೆಗಿಂತ ಅಪ್ರತಿಮ ಅಂದ ಚಂದ ಅಲಂಕರಿಸಿಕೊಂಡು ಆ ರೂಪ ಇತ್ತ ಕಡೆನೇ ಬರುತ್ತಿದ್ದಾಳೆ. ಬರಲಿ ಬರಲಿ, ಇಂದು ಅವಳಿಗೆ ತೋರಿಸುವೆ ಈ ತರುಣನ ತೋಳಿನ ತಾಕತ್ತು. ನಿಲ್ಲ ರೂಪ, ನಿಲ್ಲು.
ಓಹೋ, ನಮ್ಮ ಅಣ್ಣನ ಫ್ರೆಂಡ್ ವಿಷಕಂಠ.
ಬರೀ ಫ್ರೆಂಡ್ ಅಷ್ಟೇ ಅಲ್ಲ ರೂಪ, ಅವನ ಸಂಪತ್ತಿನ ಪಾಲುಗಾರ.
ಇರಲಿ, ನನ್ನನ್ನೇಕೆ ತಡೆದು ನಿಲ್ಲಿಸಿದ್ರಿ?
ಯಾಕೆ ಹೇ ರೂಪ, ಮಾಡ್ಕೋದಿರು ಕೋಪ. ನೀ ಮಾಡ್ಕೊಂಡೆ ಅಂದ್ರೆ ಕೋಪ, ನಾ ಕೊಡುವೆ ಸಂಪೂರ್ಣ ಶಾಪ. ಪಾಪ ಎಂದು ಕತ್ತಲೆ ಕವಿದಿರುವ ನಿನ್ನ ಬಾಳಿಗೆ ಹಚ್ಚಲು ಬಂದಿರುವೆ ದೀಪ.
ಅಂದ್ರೆ ಈ ನಿನ್ನ ಮಾತಿನ ಅರ್ಥ?
ಅರ್ಥ?
ಲೇ ರೂಪ, ಅರ್ಥವಿಲ್ಲದೆ ವ್ಯರ್ಥವಾಗಿ ಮಾತನಾಡುವ ವ್ಯಕ್ತಿಯಲ್ಲ ಈ ವಿಷಕಂಠ. ನೋಡೋ ರೂಪ, ತಾಳಿ ಇಲ್ಲದೆ ತಾಳ್ಮೆ ಕಳೆದುಕೊಳ್ಳುತ್ತಿರುವ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನಿನಗೆ ಬಾಳು ಕೊಡಬೇಕೆಂದು ಬಂದಿದ್ದಾನೆ ಈ ವಿಷಕಂಠ.
ಓಹೋ, ಭ್ರಮೆ
ಭ್ರಮೆ? ಲೇ ರೂಪಿ, ಇದು ಭ್ರಮೆ ಅಲ್ಲಲೇ, ನಿನ್ನ ಬದುಕನ್ನೇ ಬದಲಿಸಲು ಬಂದ ಬ್ರಹ್ಮ ಈ ವಿಷಕಂಠ.
ಏ ವಿಷಕಂಠ, ನನಗೆ ಲೇ ಹಚ್ಚಿ ಮಾತನಾಡ್ತಾ ಇದೀಯ? ಮರ್ಯಾದೆಯಿಂದ ಇಲ್ಲಿ ಹೇಳ್ತಾ ಇದ್ದೇನೆ, ಇಲ್ಲಿಂದ ಸುಮ್ಮನೆ ಹೊರಟು ಹೋಗು.
ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ರೂಪ, ನಿನ್ನ ಸುಂದರವಾದ ದೇಹವನ್ನು ದಕ್ಕಿಸಿಕೊಳ್ಳಲೆಂದು ಬಂದಿರುವೆ.
ಏ, ಅದು ಮಾತ್ರ ಈ ಜನ್ಮದಲ್ಲಿ ಸಾಧ್ಯವಿಲ್ಲ.
ಸಾಧ್ಯವಿಲ್ಲ. ಲೇ ಲೇ ರೂಪಿ, ಅಸಾಧ್ಯವಾದ ಕೆಲಸ ಯಾವುದು ಇಲ್ಲ ಈ ಸೃಷ್ಟಿಯಲ್ಲಿ ಈ ವಿಷಕಂಠನಿಗೆ. ಬಾರೇ, ಬೇಗ ಬಾ.
ಏ, ಕೈ ಬಿಡೋ ಮತ್ತೆ ಏನು? ನನ್ನ ಹತ್ತಿರ ಬಂದಿದ್ದೆ ಆದ್ರೆ ಈ ನಿನ್ನ ಪರಿಣಾಮ ನೆಟ್ಟಗಿರುವುದಿಲ್ಲ, ಎಚ್ಚರವಾಗಿರು.
ಎಚ್ಚರ ಲೇ, ಎಚ್ಚರ ಎಚ್ಚರ ಎಂದು ಚುಚ್ಚಿ ಮಾತನಾಡುವ ಹುಚ್ಚು ಹೆಣ್ಣೆ, ಹೆಚ್ಚಿಗೆ ಉಚ್ಚರಿಸಿದರೆ ಮನಸ್ಸಿಚ್ಛೆಯಂತೆ ಕಚ್ಚಿ ತಿನ್ನಬೇಕಾಗುತ್ತದೆ ಈ ನಿನ್ನ ಚಲುವಿನ ದೇಹವನ್ನು. ಲೇ ಸುಕುಮಾರಿ, ಸುಮ್ಮನೆ ಸಮ್ಮತಿಸು ಸಮ್ಮಿಲನಕ್ಕೆ, ಇಲ್ಲವಾದರೆ ಈ ಸಮಾಜದ ಸಮ್ಮುಖದಲ್ಲಿ ನಿನ್ನ ಶೀಲ ಸುಟ್ಟು ಶವ ಮಾಡಿ ಸ್ಮಶಾನ ಸೇರಿಸುವೆ ಈ ನಿನ್ನ ಸುಂದರ ದೇಹವನ್ನು.
ಏ ವಿಷಕಂಠ, ನನ್ನ ಶೀಲವನ್ನು ಸವೆಯಲು ನೀನು ಬಂದಿದ್ದೆ ಆದ್ರೆ ಈ ಸಮಾಜದ ಸ್ತ್ರೀಯರು ನಿನ್ನನ್ನು ಸಾಯುವವರೆಗೆ ಹೊಡೆಯುತ್ತಾರೆ, ಹುಷಾರಾಗಿರು.
ಸಮಾಜದ ಸ್ತ್ರೀಯರು ಲೇ ರೂಪಿ, ನಿನ್ನ ಸ್ತ್ರೀಯರ ಚರಿತ್ರೆ ಹೇಳುತ್ತೇನೆ, ಸ್ವಲ್ಪ ಕಿವಿ ಕೊಟ್ಟು ಕೇಳು. ಗಂಡರ ಮನೆ ಹಿಂದ ತವರು ಮನೆಗೆ ಹೋದಾಗ ತೆರೆಮರೆಯಲ್ಲಿ ಪರ ತರುಣನೊಂದಿಗೆ ತೀಟೆ ತೀರಿಸಿಕೊಂಡು ಬರುವ ಸ್ತ್ರೀಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಪತಿ ಇಲ್ಲದ ಸಮಯದಲ್ಲಿ ಸತ್ಯವತಿ ಎಂದು ಹೋಗಿ ವೀಟ ಪುರುಷನೊಂದಿಗೆ ಸರಸವಾಡುವ ವಿರಸ ಜಾತಿಯ ಹೆಣ್ಣುಗಳೆಷ್ಟೆಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ತಾಳಿ ಇಲ್ಲದೆ ತಾಯಿಯಾಗಿ ತಾ ಮೆಚ್ಚಿದವನನ್ನು ತೊರೆದು ಮುತ್ತಿನ ಮತ್ತಲ್ಲಿ ಮತ್ತೊಬ್ಬನೊಂದಿಗೆ ತಾಳಿ ಕೊಟ್ಟಿಸಿಕೊಂಡು ನಾನೇ ಸತ್ಯವಂತ ಸತಿ ಎಂದು ತಿರುಗುವ ಮಾನಗೆಟ್ಟ ಸ್ತ್ರೀಯರಷ್ಟೆಲ್ಲ ಈ ನಿನ್ನ ಸಮಾಜದಲ್ಲಿ.
ಪುಂಡ ಪುರುಷನಂತ ಗಂಡ ಇದ್ದರೂ ಕೂಡ ಮತ್ತೊಬ್ಬ ಬಂಡ ಮಿಂಡನೊಂದಿಗೆ ರತಿ ಕ್ರೀಡೆ ಆಡಿ ಬರುವ ಮಾನಗೆಟ್ಟ ಸ್ತ್ರೀಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮಾಂಗಲ್ಯ ಕಟ್ಟಿದ ಮರುದಿನವೇ ಬಿಚ್ಚಿಟ್ಟು ಮರಳಿ ಮನೆಗೆ ಬಂದು ಮೂರು ಕಾಸಿಗಾಗಿ ಮಧ್ಯರಾತ್ರಿ ಮೋಹದ ಮಡಿಲಲ್ಲಿ ಮಲಗಿ ಎದ್ದು ಬರುವ ಸ್ತ್ರೀಯರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಲೇ ರೂಪಿ, ಸಾಕ ಇನ್ನು ಬೇಕಾ ಈ ನಿನ್ನ ಸ್ತ್ರೀಯರ ಇತಿಹಾಸ?
ಏ ತೂ ಪಾಪಿ, ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತನಾಡ್ತಾ ಇರುವೆಲ್ಲ. ಆ ನಿನ್ನ ತಾಯಿ ಕೂಡ ನಿನ್ನನ್ನು ಹೆತ್ತರಬೇಕಾಗಿದ್ರೆ ಸಾವಿರಾರು ಜನರಿಗೆ ಸೆರಗು ಹಾಸೆ ಎತ್ತಿರ್ಬೇಕು ಈ ನಿನ್ನ ವೈಭವವನ್ನು.
ಲೇ ಹುಚ್ಚು ಸೂಳೆ, ಈ ಪೃಥ್ವಿ ಎಷ್ಟೇ ಪವಿತ್ರವಾದ ನನ್ನ ತಾಯಿಗೆ ಕಂಡ ಕಂಡವರಿಗೆ ಹೋಲಿಸಿದೆಯಾ ಹುಚ್ಚು ರಂಡೆ? ಇಂದಿಗೆ ಮುಗಿಯಿತು ನಿನ್ನ ಶೀಲದ ಕತೆ.
ಅಯ್ಯೋ, ಯಾರಾದ್ರೂ ಕಾಪಾಡಿ.
ಏಯ್ ಕಾಮುಕ, ಕೈ ಬಿಡಲೇ ಆ ಹೆಣ್ಣಿನ ಕೈಯನ್ನು.
ಲೇ, ಈ ವಿಷಕಂಠನ ಪ್ರೇಮದ ಸಲ್ಲಾಪದಲ್ಲಿ ಹುಂಬನಂತೆ ಹಾರಿ ಬಂದ ನೀನೇ ಅವನಲೇ ಬಂಡ ಸೂಳೆಯ ಮಗನೇ.
ಏಯ್! ಇಂಥ ಸ್ತ್ರೀಯರ ಮೇಲೆ ರಾಜ ರೋಷವಾಗಿ ಸ್ತ್ರೀಯರ ಮೇಲೆ ಆಕ್ರಮಿಸಲು ಬಂದ ನಿಮ್ಮಂತ ರಾಕ್ಷಸರಿಂದ ರಕ್ಷಿಸಲು ಸಿಡಿದು ಬಂದ ನಿನ್ನ ಪಾಲಿನ ನರಭಕ್ಷಕ.
ಲೇ ನರಭಕ್ಷಕ,
ಏಯ್! ಬರೀ ನರಭಕ್ಷಕ ಅಲ್ಲಲೇ, ನಿಮ್ಮಂತ ವಿಷ ಸರ್ಪಗಳನ್ನು ಈ ಪರಶುವಿನಿಂದ ಶಿರ ಕತ್ತರಿಸಿ ಇದೇ ಇದೇ ರಣರಂಗದಲ್ಲಿ ಬಾರಿಸಿ ಬಿಡುತ್ತೇನೆ ಮಗನೇ, ಮರಣ ಮೃದಂಗ.
ಮರಣ ಮೃದಂಗ. ಲೇ ಲೇ ರಾಜೇಂದ್ರ, ಮರಣ ಮೃದಂಗ ಬಾರಿಸಲು ಬಂದ ನಿಮ್ಮಂತ ಮಲ್ಲ ಮರಿಗಳನ್ನು ಈ ಮರ ಭೂಮಿಯಲ್ಲಿ ಮಾರಣ ಹೋಮ ಮಾಡಿದ್ದಾನೆ ಈ ವಿಷಕಂಠ.
ಮಾರಣ ಹೋಮ ಮಾಡುವ ನಿಮ್ಮಂತ ಮೃಗಗಳನ್ನು ಈ ರುದ್ರ ಭೂಮಿಯಲ್ಲಿ ಭದ್ರಗೊಳಿಸಲು ಶಿವಲೋಕದಿಂದ ಸಿಡಿಲಿನಂತೆ ಸಿಡಿದು ಶರವೇಗದಲ್ಲಿ ಈ ಸೃಷ್ಟಿಗೆ ಬಂದಿದ್ದಾರೆ ಈ ರಾಜಾದಿರಾಜ.
ರುದ್ರಭೂಮಿ. ಲೇ ರಾಜೇಂದ್ರ, ನಿಮ್ಮಂತ ರಾಜಾದಿ ರಾಜೇಂದ್ರಗಳನ್ನು ಇಪ್ಪತ್ತೊಂದನೇ ಶತಮಾನದಲ್ಲಿ ಅದೆಷ್ಟು ನೋಡಿಲ್ಲ ಈ ವಿಷಕಂಠ. ನೋಡು ರಾಜೇಂದ್ರ, ಸುಮ್ಮನೆ ಬಿಟ್ಟು ಕೊಟ್ಟು ಹೊರಟು ಹೋಗು ಇಲ್ಲಿಂದ.
ಬಿಟ್ಟೆ ಬಿಟ್ಟು ಕೊಟ್ಟು ಹೊರಟು ಹೋಗಲಿಕ್ಕೆ ನಾನೇನು ಹೇಳಿ ಅಲ್ಲಲೇ. ಇಂಥ ಸ್ತ್ರೀಯರನ್ನು ಮಸ್ತಕದ ಮೇಲೆ ಹೊತ್ತು ರಣರಂಗದಲ್ಲಿ ನಿಮ್ಮಂತವರಿಗೆ ಸತ್ತು ಹೊಡೆದು ರುಂಡ ಕಡಿದು ರಕ್ತದ ತಿಲಕವನ್ನೇ ಧರಿಸಿ ಧರಿಸಿ ಕದನದಲ್ಲಿ ಗೆದ್ದ ಧೀರ ವೀರನೆಂದು ಬಿರುದು ಪಡೆದವನು ಈ ವೀರ ರಾಜೇಂದ್ರ.
ಲೇ ರಾಜೇಂದ್ರ, ವೀರರೆಂದು ಹಾರಾಡಿದ ಸಂಗೊಳ್ಳಿ ರಾಯಣ್ಣ ಸಿಂಧೂರ ಲಕ್ಷ್ಮಣನಂತವರೇ ಮಣ್ಣಲ್ಲಿ ಮಣ್ಣಾಗಿ ಮಡಿದರು ಈ ಧರೆಯಲ್ಲಿ. ಅದನ್ನರಿಯದೆ ನೀನೇನಾದರೂ ನನಗೆದುರು ಆದರೆ ಸತ್ತು ಸಮಾಧಿ ಸೇರುವೆ ಈ ವಿಷ ಸರ್ಪದ ಕೈಯಲ್ಲಿ.
ಲೇ ಲೇ ವಿಷಕಂಠ, ಆ ಆದಿಶೇಷನ ಅವತಾರ ತಾಳಿದ ಈ ರಾಜೇಂದ್ರನನ್ನು ಸಮಾಧಿ ಸೇರಿಸುವವರೆಗೂ ಸುಮ್ಮನೆ ಇರಲು ನಾನೇನು ಹಾಲು ಕುಡಿಯುವ ಹಸಗು ಸಲ್ಲಲೇ? ಹೆಂಡು ಹೆಂಡು ಹಸುಗಳ ಹಾಲು ಕುಡಿದು ಕೊಪ್ಪಿನಿಂದ ಕರೀಚಿರತೆ ಇದು.
ಕರಿಚಿರತೆ ಲೇ ರಾಜೇಂದ್ರ, ಆ ನಿನ್ನ ಕರಿಚಿರತೆಗಳು ಆಕ್ರೋಶದ ಅಡಿಯಲ್ಲಿ ಸಕ್ಕು ಎಂದು ಸತ್ತು ಹೋಗಿದ್ದಾವೆ ಇದ್ದಾವೆ. ಅದರಂತೆ ನೀನೇನಾದರೂ ಎಗರಿ ಬಂದರೆ ಸತ್ತು ಸಾವಿನ ಮನೆ ಸೇರುವೆ ಈ ವಿಷ ತುಂಬಿದ ಘಟ ಸರ್ಪದ ಕೈಯಲ್ಲಿ ಮಗನೇ.
ವಿಷಕಂಠ, ನಿಮ್ಮಂತ ಘಟ ಸರ್ಪಗಳ ಪಟ ಉರುಳಿಸಲು ಅಘೋರ ತಪಗೈದು ಬಂದಿದ್ದೇನೆ ಮಗನೇ, ಗುಡುಗು ಹೊಡೆದ ಗರುಡನಾಗಿ.
ಗುಡುಗು ಹೊಡೆದ ಗರುಡ ಲೇ ಗರುಡ, ಗರುಡ ಗರುಡ ಎಂದು ಗುಡುಗಿದ್ರೆ ನಿನ್ನ ಎದೆ ಗುಂಡಿ ಗುಂಡಿಟ್ಟು ಕೊಂದು ಗುಂಡಿ ತೋಡಿ ಗುಡಿ ಕಟ್ಟಿ ಬಿಡುವನು ಈ ಗಾಯಗೊಂಡ ಘಟ ಸರ್ಪ.
ಏಯ್ ಲೇ ವಿಷಕಂಠ, ಕೆಳಗಿಳಿಸಲೇ ಆ ನಿನ್ನ ಪಟಾಕಿ ಪಿಸ್ತೂಲನ್ನು. ಲೇ ವಿಷಕಂಠ, ಈ ಗಂಡು ಕೊಡಲಿಯಿಂದ ಮಗನೇ ಎಲ್ಲಿ ಲಕ್ಷ್ಮಣನ ಗೆರೆ ಎಳಿ. ಲೇ ವಿಷಕಂಠ, ಅಂದು ಸೀತೆಗಾಗಿ ಆ ಲಕ್ಷ್ಮಣ ಗೆರೆ ಎಳೆದ. ಲೇ ಮಗನೇ, ಇಂದು ಈ ಸ್ತ್ರೀಯಗಾಗಿ ಇಲ್ಲಿ ನಾನು ಗೆರೆ ಎಳೆದಿದ್ದೇನೆ. ಲೇ ವಿಷಕಂಠ, ನಿನ್ನಲ್ಲಿ ಗಂಡುಸ್ತನದ ಗುಂಡಿಗೆ ಇದ್ರೆ ಇದನ್ನು ದಾಟಿ ಬಂದು ಇವಳನ್ನು ನಿನ್ನೊಂದಿಗೆ ಕರೆದುಕೊಂಡು ಹೋಗು ಮಗನೇ.
ಏಯ್
ಇದು ಈ ರಾಜೇಂದ್ರ ಸವಾಲ್.
ಲೇ ರಾಜೇಂದ್ರ, ಸವಾಲ್. ಲೇ ರಾಜೇಂದ್ರ, ನಿನ್ನ ಸವಾಲಿಗೆ ಜವಾಬ್ ಕೊಡಲು ಮುಂದೆ ಕವಿಗಳು ರಚಿಸುತ್ತಿರುವ ನಾಟಕದಲ್ಲಿ ಖಳನಾಯಕನಾಗಿ ಬಂದು ಇದೇ ಇದೇ ಸೇಡು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ವಿಷಕಾರಿ ವಿಷ ಸರ್ಪ ವಿಷ ಕಂಠನೇ ಅಲ್ಲ ಮಗನೇ. ಲೇ ರೂಪ, ನಾನಿನ್ನು ಬರುತ್ತೇನೆ. Good bye.
ಏಯ್, ಹೋಗು ಹೋಗಲೇ ಹೋಗು. ಅದೇ ನಾಟಕದಲ್ಲಿ ಕಥಾನಾಯಕನಾಗಿ ಬಂದು ನಿನ್ನ ಶಿರ ಕತ್ತರಿಸದಿದ್ದರೆ ನನ್ನ ಹೆಸರು ರಾಜಾದಿ ರಾಜೇಂದ್ರನೇ ಅಲ್ಲ.
ನೋಡಿ, ಆ ಕಾಮುಕನಿಂದ ಕಾಪಾಡಿದ್ದಕ್ಕೆ ನಿಮಗಂತೂ ತುಂಬಾ ಧನ್ಯವಾದಗಳು.
ನೋಡಿ, ಅಪಾಯಕಾರಿ ಸ್ಥಿತಿಯಲ್ಲಿರುವ ಪ್ರತಿಯೊಂದು ಹೆಣ್ಣನ್ನು ಕಾಪಾಡುವುದು ಗಂಡಸಿನ ಧರ್ಮ. ಹಾ, ನಾನಿನ್ನು ಬರುತ್ತೇನೆ.
ಹಾ, ನಿಲ್ಲಿ ರಾಜೇಶ್.
ಯಾಕೆ ಮೇಡಮ್?
ನೋಡಿ, ನನಗೆ ಮೇಡಮ್ ಅನ್ಬೇಡಿ. ನಾನು ಈ ಊರ ಗರ್ಭ ಶ್ರೀಮಂತ ನರ ನಾಗರ ತಂಗಿ ರೂಪ ಅಂದ್ರೆ ರೂಪ ಅಂದ್ರೆ ಅಷ್ಟೇ ಸಾಕು.
ಸರಿ ರೂಪ, ನನ್ನಿಂದ ಇವಾಗ ಏನಾಗಬೇಕಾಗಿದೆ?
ನೋಡಿ, ಈ ನಿಮ್ಮ ಧೈರ್ಯ ಸಾಹಸಕ್ಕೆ ನಾನಂತೂ ನಿಮ್ಮನ್ನು ತುಂಬಾ ಮೆಚ್ಚಿಕೊಂಡಿದ್ದೇನೆ. I love you Rajesh, I love you.
ನೋಡಿ, ನೀವು ಆಕಾಶ, ನಾನು ಭೂಮಿ. ನಿಮಗೂ ನಮಗೂ ಎಲ್ಲಿಯ ಹೊಂದಾಣಿಕೆ?
ನೋಡಿ, ಈ ಪ್ರೀತಿ ಪ್ರೇಮಕ್ಕೆ ಅದ್ಯಾವುದೂ ದೊಡ್ಡದಲ್ಲ. ಒಂದೇ ಮಾತಿನಲ್ಲಿ ಹೇಳ್ಬೇಕಂದ್ರೆ ನಿಮ್ಮನ್ನು ಬಿಟ್ಟಿರೋ ಶಕ್ತಿ ನನಗಂತೂ ಇಲ್ಲ.
ಸರಿ
ಪ್ಲೀಸ್ ರಾಜೇಂದ್ರ, ನನ್ನ ಪ್ರೀತಿಯನ್ನು ಒಪ್ಪಿಕೊಳ್ಳು.
ಸರಿ ರೂಪ, ಆಯ್ತು. ಆ ದೇವಿಯ ಅನುಗ್ರಹ ಹೇಗಿದೆಯೋ ಹಾಗೇ ಆಗಲಿ. I love you Roopa, I love you.
I love you too Rajesh, I love you too.
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಹೃದಯವಂದು ದೇಗುಲ, ಪ್ರೀತಿಯೇ ದೇವರು. ಹೃದಯವಂದು ದೇಗುಲ, ಪ್ರೀತಿಯೇ ದೇವರು. ಕಾಯವಾಚ ಮಾನಸ ಆರಾಧಿಸು, ಕಾಯವಾಚ ಮಾನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಕಾಯವಾಚ ಮಾನಸ ಆರಾಧಿಸು, ಕಾಯವಾಚ ಮಾನಸ ಆರಾಧಿಸು. ಕೋಟಿ ನಕ್ಷತ್ರ ಮಿನುಗಿದರು ಆಕಾಶವು ಬೆಳಗಬಲ್ಲುದೇ ಚಂದ್ರನಿಲ್ಲದೆ. ಯಾರ ನಗೆಯ ಕಂಡರು ನಿನ್ನ ನಗೆಯ ಹುಡುಕಾಟ, ನಿನ್ನ ಕಣ್ಣಲ್ಲಿ ನನ್ನ ಬಿಂಬವೇ, ನಿನ್ನ ನೆರಳಲ್ಲಿ ಏನಿದು ಛಾಯೆ, ಏನಿದು ಮಾಯೆ, ನಿನ್ನದೇ ಛಾಯೆ. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಕಾಯವಾಚ ಮಾನಸ ಆರಾಧಿಸು, ಕಾಯವಾಚ ಮಾನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you, I love you, I love you.
ಬಾರೂಪ, ಮನೆಯವರೆಗೂ ಬಿಟ್ಟು ಹೋಗುತ್ತೇನೆ.
ಬನ್ನಿ ರಾಜೇಶ್, ಹೋಗೋಣ.